ಓಕೆ, ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ, ಇವತ್ತು ಮಹತ್ವಪೂರ್ಣವಾದ ಒಂದು ದಿನ. ಈ ಒಂದು ದಿನ ತೆಪ್ಪೋತ್ಸವದ ಮೂಲಕ ಮದಲೂರು ಕೆರೆಗೆ ಬಾಗಿಣ ಅರ್ಪಿಸುವುದರ ಮೂಲಕ ಒಂದು ಸಾರ್ಥಕತೆಯ ಕಾರ್ಯಕ್ರಮವನ್ನ ಇವತ್ತು ನಮ್ಮ TB Jayachandra ಸಾಹೇಬರು ಅಭಿಮಾನಿಗಳು ಹಾಗೂ ಮದಲೂರು ಕೆರೆಯ ಹೋರಾಟದ ಒಂದು ಋಣವನ್ನ ತೀರಿಸಲಿಕ್ಕೆ ಇವತ್ತೆಲ್ಲರೂ ಕೂಡ ಎಲ್ಲ ಸಾಕ್ಷಿ ನೋಡ್ತಾ ಇದ್ದೀರಾ. ನನ್ನ ಬೆನ್ನಿನಿಂದ ಸಹಸ್ರಾರು, ಸುಮಾರು ಒಂದು 3,000 ರಿಂದ 4,000 ಜನಗಳು ಸೇರಿ ಈ ಒಂದು ತೆಪ್ಪೋತ್ಸವ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ತುಂಬಾ ಅದ್ಭುತವಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಗಿಣ ಅರ್ಪಿಸೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾಗಿ ಒಂದು ಬಾಗಿಣ ಅರ್ಪಿಸಿ ಮದಲೂರು ಕೆರೆಗೆ ಒಂದು ಗೌರವವನ್ನು ಸಲ್ಲಿಸುವಂತಹ ಕ್ಷಣಗಳನ್ನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಸಮಸ್ತ TB Jayachandra ಸಾಹೇಬರ ಅಭಿಮಾನಿಗಳು, ಮುಖಂಡರುಗಳು, ಹಿರಿಯರು, ಪಕ್ಷದವರು ಎಲ್ಲ ಈ ಒಂದು ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ನಮ್ಮ ಕಡೆಯಿಂದ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಧನ್ಯವಾದಗಳು.